ಅಯ್ಯೋ ದೇವ್ರಿ, ನಾನು ಹೋಗಿ ಹೇಳಿದ್ದು ಬಾನ ಕರೆಕ್ಟ್ ಆಗೈತಿ. ಬಂದೇ ಬಿಟ್ಟಾನಲ್ಲವ ಈಕಿ ಗಂಡ. ಈ ಕರಿಮಿ ಗಂಡ ಬಂದ್ಬಿಟ್ಟಾನ. ಈ ಕರಿಮಿನ ಕರ್ಕೊಂಡು ಹೋಗ್ಬಿಟ್ರೆ ನಂದು ಒಂದು ಲೈನ್ ಕ್ಲಿಯರ್ ಆಕೈತಿ. ಅಲ್ಲಿ ಇವ್ರ ಅತ್ತಿ ಈ ಕರ್ಮಿಗೆ ಒಣ ಖಾರ ಕೊಟ್ಟದಂಗೆ ಕೊಡ್ತಾಳ, ಹಸಿ ಖಾರ ಅರ್ಧಂಗೆ ಗರಿಬೇಕ. ಈಕಿ ಇದ್ರೆ ಇಲ್ಲಿ ಬಹಳ ದಿಮಾಕ, ಈಕಿನ ಮಾಡ್ಬೇಕೈತಿ. ಮಾಡ್ಲಿ ಮಾಡ್ಲಿ, ಕನಸು ನನಸು ಚೂಟ್ಕೋತೇನಗಪ್ಪ. ಆ ಹೌದೌದು, ನಿಜ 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 ಹೌದು. ಅಳಿ ಅಂದ್ರೆ ಈಗ ಬಂದ್ರನ? ಬರ್ರಿ ಬರ್ರಿ, ಒಳಗೆ ಬರ್ರಿ.
ಮಾಮ ಈಗ ಬಂದರೆ ಅಲ್ಲಿ ನಿಮ್ಮ ದನಿ ಕೇಳಿ ನಾವು ಅಂದ್ರೆ ಲಕ್ಷ್ಮಿ ಏನಾದರೂ ಫೋನ್ ಮಾಡಿ ಹೇಳಿರ ಅಪ್ಪಗೆ ಹಿಂಗಾಗೈತಂತ? ಏನಾಗೈತಿ, ಯಾರಿಗೇನಾತು?
ಅಯ್ಯೋ ಪಾಪ, ಅವ್ರಿಗೆ ಗೊತ್ತಿಲ್ಲ ಅಂತ ಅನಿಸ್ತತಿ. ಲಕ್ಷ್ಮೀ ನೋಡಕ್ ಬಂದಾರನು. ಇಲ್ಲಿ ಬರ್ರಿ ಬರ್ರಿ ಅಳಿ ಅಂದ್ರೆ ಬರ್ರಿ ಬರ್ರಿ, ಕುಂಡ್ರು ಬರ್ರಿ ನೀವು. ಏನಿಲ್ಲ ಬರ್ರಿ, ಹಂಗೆ ಇರೋದನ್ನ ನಮ್ಮ ಮನ್ಯಾಗ ಏನಾರ ಒಂದು ಇರೋದನ್ನ. ಬರ್ರಿ ನೀವು. ಆರಾಮದಾರಲ್ಲ ಎಲ್ಲಾರು? ಆರಾಮದಾರ್ರಿ ಮನ್ಯಾಗೆಲ್ಲ? ಅಕ್ಕ ಮಾವ ಎಲ್ಲ ಆರಾಮದಾರ್ರಿ?
ಹ್ಞೂ, ಎಲ್ಲ ಆರಾಮದಾರ. ಲಕ್ಷ್ಮಿ ಬಾ, ಇನ್ನು ಊರಿಗೆ ಹೋಗೋಣ. ಎಷ್ಟು ದಿನ ಅಂತ ಇಲ್ಲೇ ಇರ್ತಿ ಹೇಳು? ನಮಗೂ ಅಲ್ಲಿ ನಿನ್ನ ಬಿಟ್ಟು ಇರೋಕ್ಕಾಗವತ್ತು. ಅಂಥದ್ರಾಗ ನೀವು ಒಂದು ತಿಂಗ್ಳಾತು ಬಂದು ಈಗ ಸನೆ ಸನೆ ಮನೆಗೆ ಬಾ. ಅವ್ವನೂ ಇನ್ನು ಮುಂದೆ ನಿನಗೆಲ್ಲ ಚಂದಂಗೆ ನೋಡ್ಕೋತಾನಂತ ಹೇಳಿದಾಳ. ಮನೆಗೆ ಹೋಗೋಣ ಬಾ.
ಅಯ್ಯ ಬರ್ರಿ ಅಳಿಂದ್ರ, ಕುಂದ್ರ ಬರ್ರಿ. ಚಾ ಅದು ಮಾಡ್ತೀವಿ, ಊಟ ಪಟ ಮಾಡ್ಕೊಂಡು ಇವತ್ತಿದ್ದು ನಾಳೆ ಹೋಗಂತ್ರೆ. ಹೊತ್ತ ಆಗೈತಿ, ಹೊತ್ತು ಮನೆಗೆ ಬಂದಿದ್ದೀರಿ. ಅಣ್ಣ ಬರ್ರಿ, ಕಾಕಾರ ಅಣ್ಣ ಅನ್ನತ್ತೇನೆ. ಕಾಕಾರ ಬರ್ರಿ, ನಾನು ನೀರು ತಗೊಂಬರ್ತೇನೆ, ಬರ್ರಿ ಕುಂಡ್ರು ಬರ್ರಿ ಕಾಕಾರ.
ಬೇಡವಾ ಬೇಡ. ಲಕ್ಷ್ಮಿ ಹೊತ್ತಾಕೈತೆ ಬಾ, ಬಸ್ಸ ಒಂದೈತೀಗ, ನಾನು ಅದನ್ನು ನೋಡಿ ಬಂದೇನಿ. ಅತ್ತಿ ಬರ್ತೀನಿ ರೀ.
ರೀ ಬರ್ರಿ, ಅಪ್ಪಂಗೆ ಹುಷಾರಿಲ್ಲ, ನೀವು ಒಳ್ಳೆ ಟೈಮ್ಗೆ ಬಂದಿರಿ. ಹಿಂಗೆ ಬಂದು ಹಿಂಗೆ ಹೋಗತ್ತಿರಲ್ಲ. ಬರ್ರಿ, ಅಪ್ಪನ ಈಗ ದವಾಖಾನಿಂದ ಕರ್ಕೊಂಬಂದೀವಿ. ಅಯ್ಯ ಬಿಡ ಲಕ್ಷ್ಮಿ, ಅವ್ರಿಗೆ ಪಾಪ ವಿಷಯ ಗೊತ್ತಿಲ್ಲನೋ, ನೀ ಏನು ಹಂಗ ಗಸಕನ ಹೇಳಾಕತ್ತಿ? ಅಲ್ಲ ಪಾಪ ಅವರು ನೀನು ಕರಿಯಾಕಂತ ಬಂದಾರ, ಮನ್ಯಾಗಿನ ವಿಷಯ ಎಲ್ಲ ಹೇಳೋದನ.
ಯಾಕ್ರಿ ಮಾವಂಗೆ ಏನಾಯಿತು? ಮಂಜು, ಅಲ್ಲೊಂದು ಕುರ್ಚಿ ತಂದು ಹಾಕ, ಇಲ್ಲಾಂದ್ರೆ ಏನಾರ ಒಂದು ಟೇಬಲ್ ಇಡ್ಬೇಕಲ್ಲ. ಇಲ್ಲಿ ತೊಗೊಳ್ರಿ, ನಾನು ಇಲ್ಲೇ ಇದ್ರ ಮೇಲೆ ಕುಂದಿರ್ತೇನ್ರಲ್ಲ, ನಡಿತೈತಿ. ಮಾವ ಆರಾಮದಿರಲ್ಲ? ಏನ ನಾ ಒಂದು ಸ್ವಲ್ಪ ಅಂಗಡಿ ಕಡೆ ಹೋಗಿ ಬರ್ತೇನೆ. ಹ್ಞೂ ಹ್ಞೂ ಆಯಿತು, ಹೋಗಿ ಬಾ. ಮಾವರ ಏನಾಯ್ತು ನಿಮ್ಗೆ?
ಏನಿಲ್ಲ ಹಳೆ ಅಂದರೆ ಅವ್ರಿಗೆ ಮಾತಾಡಕಟ್ಟ ಆಗೋದಿಲ್ಲ. ಅದು ನಿನ್ನೇನ ಮನೆ, ಹಾಂ ಮನೆ ರೀ, ಅದು ಕರೆಂಟ್ ಹೊಡೆದು ಬಿಟ್ಟೈತೆ ಅವ್ರಿಗೆ. ಕೆಲಸದ ಮೇಲೆ ಹಿಂಗೆ ಸಾರು ಕಟ್ಕೊಂಡು ಕೆಲಸ ಮಾಡ್ತಿರ್ತಾರಲ್ರಿ ಗಿಲಾಯಿ, ಅದನ್ನು ಮಾಡಾಕತ್ತಾರ್ರಿ. ಅವಾಗ ಕರೆಂಟ್ ಹೊಡೆದು ಬಿಟ್ಟೈತಿ. ಹಾಗಾಗಿ ಮತ್ತು ಮ್ಯಾಗಿಂದ ತಳಗೆ ಬಿದ್ದಾರ, ಪೆಟ್ಗಳು ಹತ್ತಿ ರಾಡ್ಗಳದು ಇದಾಗಿ ಆಪ್ರೇಷನು ಆತ್ರಿ, ಎಲ್ಲ ದೊಡ್ಡ ಆಪ್ರೇಷನ್ ಆತ್ರಿ. ಅದಾದ್ಮೇಲೆ ಮತ್ತು ನಮ್ಮ ಸೊಸಿ ಅಪ್ಪ ಅದಾನ್ರಲ್ಲ, ಅವರೇ ಎಲ್ಲ ದವಾಖಾನಿಗೆಲ್ಲ ತೋರಿಸಿ ಮಾಡಿ ದವಾಖಾನಿಗೆಲ್ಲ ಹಾಕಿ ಎಲ್ಲ ಖರ್ಚೆಲ್ಲ ನೋಡ್ಕೊಂಡ್ರು. ಪಾಪ ದೇವ್ರಂತಾರ. ನನ್ನ ಮಗ ಬೇಡ ಅಂದ್ ಮೊದಲು ಸ್ವಾಭಿಮಾನಿ ನನ್ನ ಮಗ ತೊಗೊಳತ್ರಕ್ಕಿಲ್ಲ. ಅಲ್ಲ ನನ್ನ ಆಸ್ತಿ ಏನು ಮಾಡೋದು ಅಂತೇಳಿ ಎಲ್ಲ ಪಾಪ ಅವರ ಮಾಡ್ರಿ. ನೀತೆಲ್ಲ ಮಾಡಿ ಉಗಾತಿ ಮಾಡಿ ದೊಡ್ಡ ದೊಡ್ಡ ಖರ್ಚು ಆತ್ರಿ. ದೊಡ್ಡ ದವಾಖಾನಿಗೆ ಹಾಕಿ ಎಲ್ಲ ತೋರಿಸಿ ಮಾಡಿಸಿ ಕಳಿಸಿದಾರೆ ನೋಡ್ರಿ. ಇಷ್ಟೆಲ್ಲ ಆಗೈತ್ರಿ.
ಲಕ್ಷ್ಮಿ, ನಿನಗೆ ಒಂದು ಈಟರು ಗಂಡ ಗಂಡ ಮನೆಯವ್ರಿಗೆ ಹೇಳ್ಬೇಕು ಅನ್ನೋದು ಒಂದು ಈಟು ಅರ್ವ ಇಲ್ಲನ? ಅಲ್ಲ, ನಿನಗೆ ಒಂದು ಈಟರ ಹಿಂಗೆ ನಮ್ಮ ಅಪ್ಪ ಹಿಂಗೆ ಆಗೈತಿ ಅಂತ ನಾನು ಒಂದು ಮಾತು ಹೇಳ್ಬಾರ್ದನ? ಅಲ್ಲ, ಅಳಿಯಾಗಿ ನಾನು ಬಂದಿಲ್ಲ ಅಂದ್ರೆ ಹೆಂಗೆ ಅನಿಸ್ತೈತಿ ಮಾವನ ಮನಸ್ಸಿಗೆ? ಹಾಂ, ನಿನಗೆ ಇದೇ ಇಲ್ಲ, ಮನ್ಯಾನವ್ರಿಗೆ ಹೇಳ್ಬೇಕು ಅನ್ನೋದು ನೆನಪದು ಐತೋ ಇಲ್ಲೋ ನಿನಗೆ? ಇಷ್ಟು ದೊಡ್ಡದಾಗೈತಿ, ಒಂದು ಮಾತು ಹೇಳಿಲ್ಲಲ್ಲ ಲಕ್ಷ್ಮಿ ನನಗೆ. ಇರಲಿ ಬಿಡ್ರಿ ಹೇಳಿ ಅಂದ್ರೆ.
ಬೈಬೇಡ್ರಿ. ಅಲ್ಲ ಮಾವ, ಇರಲಿ ಬಿಡ್ರಿ ಅಂತಿರಲ್ಲ, ನಾನು ಆಕೆ ಗಂಡದೇನಿ, ಈ ಮನೆಗೆ ನಾನು ಸಂಬಂಧ ಪಡ್ತೀನಿ. ಎಷ್ಟೋ ಆದರೂ ನೀವು ನಂಗೆ ತಂದೆ ತಾಯಿ ಸಮಾನ. ಅಲ್ಲ, ನಿಮಗೆ ಹಿಂಗೆ ಆಗೈತೆ ಅಂದ್ಕೊಳ್ಳಿ ಅಂದ್ರೆ ನನಗೆ ಮನಸ್ಸಿಗೆ ಬೇಜಾರಾಗೋದಿಲ್ಲನ? ನಾನು ಲಕ್ಷ್ಮಿ ಭಾಳ ದಿನ ಆಯಿತು ಮನೆಗೆ ಬಂದಿಲ್ಲ, ಆಕೆ ಯಾಕೋ ಫೋನು ಹಚ್ಚಿಲ್ಲ ನನಗೆ, ಮಾತಾಡೇನೂ ಇಲ್ಲ. ಅದಕ್ಕೆ ನಾ ಮಾತಾಡಿ ಹೋದ್ರಾಯ್ತು ಅಂತೇಳಿ ಕೆಲಸ ನಾ ಬಂದೆ. ಮಾತಾಡಿದ್ರೆ ಏನಾಯಿತು, ಅವ್ವ ಏನಂದ್ಲು, ಕರ್ಕೊಂಡು ಬಂದ್ಬಿಡು, ಮತ್ತು ಭಾಳ ದಿನ ಆಯ್ತು ಹೋಗಿ, ಇನ್ನು ಮುಂದೆ ನಾನು ಏನು ಕೆಲಸ ಪಲ್ಸ ಹಚ್ಚಲ್ಪ, ನಂದು ನನಗೆ ಅರಿವಾಗೈತಿ, ಕರ್ಕೊಂಡು ಬಂದ್ಬಿಡು ಅಂತಂದ್ಲು. ಆಯಿತು ಅಂತ ನಾ ಕರ್ಕೊಂಡು ಬರಾಕಂತ ಬಂದೀನಿ ರೀ. ಆ ಕೆಲ್ಸಕ್ಕೆ ಹೋಗಿದ್ನಿ ಮಾವ. ನನಗೆ ನಿಮ್ಮ ವಿಷಯ ಕೇಳಿ ನಂಗೆ ಒಂಥರ ಮನ್ಸಿಗೆ ಭಾಳ ಬೇಜಾರನ್ನ ಆತು. ಹಿಂಗೆ ಒಂದು ಖುಷಿ ವಿಚಾರ ಹೇಳಿ ಈಕಿನ ಕರ್ಕೊಂಡು ಹೋದ್ರಾತಂತ ನಾ ಬಂದೀನಿ ರೀ. ಈಗ ನೋಡಿರ ನಿಮಗೆ ಹಿಂಗಾಗೈತೆ ರೀ. ಅಲ್ಲ, ನಂಗೆ ಯಾಕೋ ಭಾಳ ಬೇಜಾರಾತು ರೀ. ಲಕ್ಷ್ಮಿ ಹಿಂಗೆ ಮಾಡಿದ್ದಕ್ಕೆ ನಂಗೆ ಲಕ್ಷ್ಮಿ ಮೇಲೆ ಸಿಟ್ಟು ಬಂದೈತಿ.
ರೀ ಇಲ್ರಿ, ನಾ ಹೇಳ್ಬೇಕು ಅನ್ಕೊಂಡಿದ್ನಿ. ಅವ್ವನ ಬೇಡ ಪಾಪ, ಯಾಕೆ ಟೆನ್ಷನ್ ಕೊಡ್ತಿ, ನಮ್ಗೆ ನೋವು ಅನುಭವಿಸಿ ಸಾಕಾಗೈತಿ, ಅವ್ರಿಗೂ ಯಾಕೆ ನೋವು ಕೊಡೋದು, ನಮ್ಮ ಪಾಡಿಗೆ ನಾವಿರೋಣ, ಏನು ಮನೆ ಕರ್ಕೊಂಬಂದ್ಮೇಲೆ ಬೇಕಾದ್ರೆ ಒಂದು ಮಾತು ಹೇಳೋಣ ಅಂತಂದ್ರೆ ನಾ ಹೇಳಕ್ಕೆ ಇದ್ನಿ ರೀ, ಫೋನ್ ಹಚ್ಚಕ್ಕೆ ಇದ್ನಿ ನಾನು. ಅವ್ವನ ಬೇಡ ಅಂತ ಅದಕ್ಕೆ ಸುಮ್ಮನಾದೆ ರೀ, ನಂದೇನು ತಪ್ಪಿಲ್ಲ ರೀ. ಹಳೆ ಅಂದ್ರೆ ಸಿಟ್ಟಾಗಬೇಡ್ರಿ, ಏನಿಲ್ಲ, ಅವ್ರು ಆರಾಮ ಅದಾರಲ್ಲ ಈಗ. ನಾ ಹಂಗೆ ಏನಾರ ಇದ್ದು ನಿಮ್ಮ ಫೋನ್ ಹಚ್ತಿದ್ನೇನ, ಆಕೆ ಹಚ್ಚಾಕ ನಿಂತಿದ್ಲ. ನಾನು ಪಾಪ ಎಲ್ಲಿರ್ತಾರೋ ಕೆಲಸದ ಮೇಲೆ ಇರ್ತಾರೋ ಏನೋ ತೊಂದ್ರೆ ಕೊಡಕ್ಕೆ ಹೋಗ್ಬೇಡ, ಬಂದ್ರಂತೂ ಏನೂ ತೊಗೊಳಕ್ಕಾಗೋದಿಲ್ಲ, ಆದ್ರೂ ಪಾಪಟ ಬಂದು ಹೋಗಿ ಮಾಡ್ತಕೊಂಡು ಸುಳ್ಳು ಓಡಾಡ್ದಕ್ಕೈತಿ. ಅವರು ಮೊದಲೆಲ್ಲ ಆರಾಮಿಲ್ದವ್ರಿದ್ರು, ಎಲ್ಲ ನಿಮಗೂ ಆಕ್ಸಿಡೆಂಟ್ ಆಗಿ ಎಲ್ಲ ನೋವು ತಿಂತಿರಲ್ಲ, ಬೇಡ ಪಾಪ ತೆಗ್ದ ಮಾಡೋದು ಮತ್ತು ಇಲ್ಲಿ ಇದನ್ನ ನಿಮ್ಮನ್ನ ನೋಡೋದು ಇದೆಲ್ಲ ಬೇಡ, ನಾನು ಮನೆಗೆ ಬಂದ್ಮೇಲೆ ಹೇಳುವಂತೆ ತಗೋವ ಅಂತಾನೆ, ಅದಕ್ಕಾಗಿ ಗಪ್ಪ ಅದರ್ರಿ. ನೀವೇನು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ ಅಂದ್ರೆ ಆಕಿ ಮೇಲೆ ಸಿಟ್ಟಾಗ್ಬೇಡ್ರಿ, ನಾ ಬೇಡ ಅಂದಕ್ಕೆ ಪಾಪ ಗಪ್ಪಾಗೈತದ. ಏನೋ ಖುಷಿ ವಿಚಾರ ಅಂದ್ರಲ್ಲ, ಏನು ರೀ?
ಅತ್ತಿ, ನನ್ನ ಹೆಂಡ್ತಿ ಹೊಟ್ಟಿಲಿ ಅದಾಳ, ಹೊಟ್ಟಿಲಿ ಅದಾಳ, ನನಗೆಲ್ಲ ಚಲೋನ ಆಗತೈತಿ. ಆಕೆ ಹೊಟ್ಯಾಗ ಏನು ಕೂಸು ಮೂಡ್ತ, ನಾ ಎಲ್ಲ ಕುಡಿಯೋದು ಬಿಟ್ನಿ, ಎಲ್ಲ ಕೆಲಸ ತಪ್ಪು ಕೆಲಸ ಮಾಡೋದೆಲ್ಲ ಬಿಟ್ನಿ. ಜೀವನ್ದಾಗ ಚಲೋ ಉಳಿಬೇಕಂತ ಜೀವನ್ದಾಗ ಚಲೋ ಉಳಿಯಾಕತ್ನಿ. ಮತ್ತು ನನಗೆ ಒಂದು 3 ಕೆಲಸ ಸಿಕ್ಕವ್ರಿ, ಒಂದಲ್ಲ ಎರಡಲ್ಲ 3 ಕೆಲಸ, ಕೈಯಾಗ ಸಾಕಷ್ಟು ಲೇಬರ್ಗಳ್ರಿ, 3 ಕೆಲಸ ನಿತ್ಯೆಲ್ಲ ಮಾಡ್ಸೋಂಗ್ರಿ. ಮತ್ತು ಇದು ನಂದು ಗಾಡಿ ಹೊಡಿಯೋದು ಅದನ್ನು ಮುಂದೆ ನಡ್ದೈತ್ರಿ. ಈಗ ಒಂದು ನಾನು ಇದನ್ನ ಇಟ್ಕೋಬೇಕು ಅನ್ನಕತ್ತೇನೆ ರೀ, ಏನದು ಹೀಗೆಲ್ಲ ಏನಂತಾರೆ, ಎಲ್ಲ ಒಂಥರ ಅಂಗಡೀಲಿ ಎಲ್ಲ ಕಿರಾಣಿ ಐಟಮ್ಸ್ ಎಲ್ಲ ಇರ್ತಾವಲ್ಲ, ಹಾಂ ಅದನ್ನ ಇಡ್ಬೇಕು ಅನ್ಕೊಂಡೇನಿ ರೀ. ಅದಕ್ಕೆ ಅದು ಕೆಲಸನೂ ಮಾಡ್ಕೊತ ನಾ ಏನು ಕೆಲ್ಸಕ್ಕೆ ಹೋಗವಲ್ಲ ಬಿಡವಲ್ಲ ರೀ. ಅದಕ್ಕೆಲ್ಲ ನೋಡ್ಕೊಂಡ್ರಾಯ್ತು, ಅದ್ರಾಗ ಲಕ್ಷ್ಮೀನ ಕುಣ್ಸಿರಾಯ್ತು ಡಿಲೆವರಿ ಆಗೋ ತನಕ. ಒಂದು ಅಂಗಡ್ಯಾಗ ನಮ್ಮ ಅಪ್ಪನ ಇರ್ತಾನೆ, ಒಂದು ಅಂಗಡ್ಯಾಗ ಲಕ್ಷ್ಮೀ ಕುಣ್ಸಿರಾತು ಅಂತೇಳಿ ನಾ ಮಾಡತ್ತೇನೆ ರೀ. ಹೆಂಗೆ ಅನಿಸ್ತೈತೆ ರೀ?
ಚಲೋ ಆತಪ್ಪ, ಚಲೋ ಆತು. ಅಲ್ಲ ಎಲ್ಲ ನೀವು ಮಾಡ್ಕೊಳಕತ್ರಲ್ಲ, ನೀವು ಚಲೋ ಆಗಾಕತ್ರ ನಮಗೆ ಚಲೋ, ನನ್ನ ಮಗಳ ಜೀವನ ಚಲೋ ಇದ್ರೆ ನಮಗೆ ಚಲೋ ಅಲ್ರಿ ಹೇಳಿದ್ರೆ ಭಾಳ ಖುಷಿ ಆತ್ರಿ ನನಗರ ಕೇಳಿ. ನೀವು ಇಷ್ಟು ಬದಲಾಗಿ ಇಷ್ಟು ಚಲೋದಂಗೆ ಜೀವನ ಮಾಡ್ಬೇಕನ್ನತ್ತಿರಲ್ಲ, ಆತು. ನನ್ನ ಮೊಮ್ಮಗನ ಕಾಲಿಂದಾರು ನೀವು ಬದಲಾದ್ರಲ್ಲ ಅಷ್ಟೇ ಸಾಕು. ನನ್ನ ಮಗಳು ಹೊಟ್ಯಾಗ ಮೂಡಿದ ನನ್ನ ಮಗಳು ಭಾಳನೂ ಸುದ್ದ ಆತ, ನೀವು ಚಲೋ ಆದ್ರಿ ಸಾಕಲ್ಲ. ಇಷ್ಟ ಇನ್ನ ತಂದೆ ತಾಯಿಗೆ ಕೊಟ್ಟ ಮಗಳ ಗಂಡನ ಮನ್ಯಾಗ ಸುಖ ಇರ್ಬೇಕನ್ನೋದೊಂದ ಕಾಂತಾಳ. ಅಂದ್ರೆ ಏನು ಸುಖ ಸುಖದ ಆಗತ್ತೆ, ಇಲ್ಲಿ ರೊಕ್ಕನೇ ಇರಲಿ ಅಂತಲ್ಲ, ಗಂಡನ ಪ್ರೀತಿ ಅತ್ತಿ ಮಾವನ ಪ್ರೀತಿ ಸಿಕ್ಕರೆ ಒಂದು ಹೆಣ್ಣಿಗೆ ಸ್ವರ್ಗ ಸುಖ ಸಿಕ್ಕಂಗನ. ಅಲ್ಲಿಕ್ಕಿಂತ ಒಂದೇನೋ ಅತ್ತಿ ಮಾವನ ಪ್ರೀತಿ ಸಿಕ್ಕಿಲ್ಲ ಅಂದ್ರೂ ಗಂಡನ ಪ್ರೀತಿ ಸಿಕ್ತಂದ್ರೆ ಸ್ವರ್ಗ ಸುಖನನ. ಯಾಕಂದ್ರೆ ಸ್ವರ್ಗದಾಗ ದೇವತೆಗಳು ಅಸ್ತು ಅಂದ್ರೆ ಅದಾಗುವ ಅಂತ ಇದದು. ಯಾಕಂದ್ರೆ ಅನುಭವಿಸ್ಬಿಟ್ಟಿದ್ದೀನಿ ರೀ ನಾ ಕಷ್ಟನ ನೋವನ್ನ, ಸಾಕಾಗಿ ಎರ್ಕೊಂಡ್ಬಿಟ್ಟಿದ್ದೇನೆ ನಾನು. ಈಗಟ ಏನೋ ಮಕ್ಕಳ ಕಾಲ್ಗುನಿಂದ ನಾನು ಅಟ್ ನೆಮ್ಮದಿಯಿಂದ ಅದ ನನ್ನದಟ್ಟ. ನನ್ನ ಮೊದಲಿನ ಪರಿಸ್ಥಿತಿ ನಂದು, ನನ್ನ ಮಗಳು ನನ್ನ ಜೊತೆ ಸೇರಿ ನನ್ನ ಮಗಳೂ ನೋವು ಅನುಭವಿಸಿದಾಳ್ರಿ. ಇನ್ನು ಮುಂದಾರ ನೀವು ಗಂಡ ಮನೆಗಾರ ಬಂದಕ್ಕೆ ನೋನ್ಯಾಗ ಹೊಂಟ್ಲಲ್ಲ ಅಂತ ನಾನು ಒಂದು ಕರಳ ಹಿಜಿಕ್ದಂಗೆ ಹಿಂಡದಂಗೆ ಆಕಿತ್ತು. ಏನು ಮಾಡೋದು, ಮಗಳದ ಪರಿಸ್ಥಿತಿ ಹಿಂಗೈತೆ ಅಂದಮೇಲೆ ತಾಯಿದ ಕರಳ ಕಿತ್ತು ಬರ್ತಿತ್ತು. ಆದ್ರೂ ನಾನು ಸಹಿಸ್ಕೊಂಡು ಮಾಡ್ಕೊಂತ ಹೊಂಟಿದ್ನಿ. ದೇವ್ರ ಒಂದು ಏನೋ ನನ್ನ ಮಗಳ ದಾರಿ ಸುದ್ದಿ ಮಾಡಿದ್ನಲ್ಲ, ಅಟ್ಟ ಸಾಕ್ರಿ ಅಂದ್ರೆ ಅಟ್ಟ ಸಾಕ್ರಿ.
ಸರಿ ಆಯ್ತು ರೀ ಅತ್ತಿ. ಮಾವ ನನಗೆ ಗೊತ್ತಿರಲಿಲ್ಲ ಮಾವ, ತಪ್ಪಾತು. ನಾ ಹಿಂಗೆ ಅಂತಾನಂತ ತಪ್ಪು ತಿಳ್ಕೊಬೇಡ್ರಿ ಅತ್ತಿ. ಲಕ್ಷ್ಮೀನ ನೀವು ಬ್ಯಾರೆ ಕರ್ಕೊಂಡು ಹೋಗಂತಂದಿದ್ರಿ ಬಂದಾಗ, ಈಗ ಅವ್ವನು ತಪ್ಪಾಗೈತಿ, ನಾವು ಮಾಡಿದ ತಪ್ಪಾಗೈತಿ ಅಂತ ಅನ್ನಕತ್ತಾಳ. ಅದಕ್ಕೆ ಅಪ್ಪನೂ ನನ್ನ ಪಶ್ಚಾತ್ತಾಪ ನನಗಾಗೈತಿ, ನಾನು ಲಕ್ಷ್ಮೀನ ಕರ್ಕೊಂಬರ್ರಿ, ನಾನು ಮಗಳ ಗತೆ ನೋಡ್ಕೋತೀನಿ, ನಾನು ಇನ್ನು ಮುಂದೆ ಯಾವುದೇ ರೀತಿ ಮಾಡಲ್ಲ, ನನ್ನ ಕೆಲಸ ಸಿಕ್ಕವಲ್ಲ, ಅವರು ಬದಲಾಗ್ಯಾರಿ. ಇದೊಂದು ಸಲ ನೋಡಿರಿ, ಮತ್ತೆ ಹಂಗೆ ಮಾಡಕತ್ತರಂದ್ರೆ ನೀವು ಇದನ್ನು ಮಾಡುವಂತ್ರಿ. ನಾನು ಹಂಗೆ ಮಾಡಕತ್ರ ನಿಮ್ಮನ್ನ ಕೇಳೋದೇ ಇಲ್ಲ, ನಾ ಬೇರೆ ಮನೆ ಮಾಡತನ. ಈಗ ಯಾಕಂದ್ರೆ ಅವ್ವಗೂ ಎಲ್ಲ ಅನುಭೋಗ ಆಗೈತ್ರಿ, ಅದಕ್ಕೆ ಹೇಳತ್ತೀನಿ ರೀ ಅತ್ತಿ.
ಆತಪ್ಪ, ನಾವೇನು ಬ್ಯಾರೆ ಮಾಡ್ಬೇಕನ್ನೋದು ನಮ್ಮ ಇಚ್ಛೆ ಅಲ್ಲ. ಯಾಕಂದ್ರೆ ಅವ್ರು ನೋಡಿದಿಲ್ಲ ಅವತ್ತು ನಾ ಬಂದಾಗ ಹೆಂಗೆ ಮಾಡಿದ್ರ, ಅದಕ್ಕೆ ನಾನು ಸಿಟ್ಟು ಮಾಡಿ ನಿನ್ನ ಕಡ್ಡಿ ಮುರಿದಂಗೆ ಹೇಳಿ ಬಂದಿದ್ನಿ, ಬ್ಯಾರೆಟ್ರ ನನ್ನ ಮಗಳನ್ನ ಕಳಿಸ್ತಾರಪ್ಪ, ಇಲ್ಲ ಕಳಿಸೋದಿಲ್ಲ ಅಂತ ಈ ಕೆಲಸ. ಅದಕ್ಕೆ ಮತ್ತು ಈಗ ನಮಗೂ ತಂದೆ ತಾಯಿನ ಮಗನ, ತಂದೆ ತಾಯಿಯಿಂದ ಮಗನ ದೂರ ಆಡ್ಬೇಕನ್ನೋದು ನಮಗೂ ಬೇಸರ. ಆದ್ರೆ ನಿಮ್ಮಪ್ಪ ನಿಮ್ಮವ್ವ ಹಂಗೆ ಕಾಡಿದ್ದಕ್ಕೆ ನಾವು ಸಿಟ್ಟು ಬಂದು ಅಂದಿದ್ದು. ತೊಗೊಂಡು ಬಂದು ಅಡ್ಗಿನ ಮೊಸರಿ ಮನ್ಯಾಗ ಹಾಕೋದು, ಅದನ್ನ ಎಲ್ಲರಿಗೂ ಬೀಜಿದ್ರೆ ಎಷ್ಟು ಚಂದ. ನಾವು ಕಷ್ಟಪಟ್ಟು ಇಲ್ಲಿ ಎಷ್ಟೋ ರೇಷನ್ ಖರ್ಚಾದ್ರೆ ಆಗೋತ್ಯಾಕ, ತಂದಿದ್ದಕ್ಕೂ ಒಂದು ಶೋಭೆ ಅನ್ನೋದು ಇರ್ತಿತ್ತ. ಅದನ್ನು ಹೇಳ್ತೇನೆ ನಾನು. ಅದನ್ನೆಲ್ಲ ಹಂಗೆ ಕೇಡು ಮಾಡಿ ಏನು ಬೇಕಾದ್ರೆ ಪಳಾರ ಇಟ್ಕೊಂಡು ಉಳ್ದಿದ್ದನ್ನ ಮುಸ್ರಿ ಮನ್ಯಾಗ ಹಾಕೋದು ಎಷ್ಟರ ಮಟ್ಟಿಗೆ ಚಲೋ, ನೀನೇ ಹೇಳಪ್ಪ.
ಹೌದು ಬಿಡ್ರಿ ಅತ್ತಿ, ನಮ್ಮಪ್ಪ ನಮ್ಮವ್ವ ಮಾಡಿದ್ದು ತಪ್ಪ. ಆದ್ರೆ ನಾನು ಇನ್ನು ಏನೂ ಹೇಳಕ್ಕೆ ಬರೋದಿಲ್ಲ. ಅವ್ರೀಗ ಅವರು ತಪ್ಪಿನ ಅರಿವು ಆಗೈತಿ. ಹಂಗಂತೇಳಿ ನಾವು ತಂದೆ ತಾಯಿನ ಒಮ್ಗಿಲೆ ಕಡಾಮುಡಿಲಿ ಬೇಡ ಬೇಡ ನಾ ಬೇರೆ ಇರ್ತೀನಿ ಅನ್ನೋಕ್ಕೂ ಬರೋದಿಲ್ಲಲ್ರಿ. ಅದಕ್ಕೆ ನೋಡ್ತೀನಿ, ಇದೊಂದು ಸಲ ನೋಡಪ್ಪ ನೋಡಂತ ಕಾಲು ಬೀಳ್ತೇನೆ ಅನ್ನತ್ತಾಳಮ್ಮವ್ವ, ಎಷ್ಟು ಹೇಳಕತ್ತಾಳ. ಅದಕ್ಕೆ ಇದೊಂದು ಸಲ ನೋಡೋಣ್ರಿ. ಹ್ಞೂ ಆಯ್ತು ಆಯ್ತಪ್ಪ, ಆಯ್ತು ಕರ್ಕೊಂಡು ಹೋಗಿ. ನೋಡಿರಿ ಮನೋ, ನಾ ಹೇಳೋದು ಇಷ್ಟ, ಬೇರೆ ಏನು ಹೇಳೋದಿಲ್ಲ ನಾನು. ಒಂದು ಈಗ ಆಕಿ ಬಂದಾಳೆ, ನಮ್ಮವ್ವ ಏನು ಹೇಳಿ ಬಂದಿದ್ಲ, ಕಡ್ಡಿ ತುಂಡು ಮಾಡಿ ಇಲ್ಲ ನನ್ನ ಮಗಳನ್ನ ಬೇರೆ ಇಟ್ಟರೆ ಕಳಿಸ್ತಾನೆ ಅಂತ ಹೇಳಿ ಬಂದಿದ್ಲು. ಈಗ ನೀನು ಇಷ್ಟೆಲ್ಲ ಹೇಳಾತಿ ನಿಮ್ಮ ಅವ್ವಾಗ ತಪ್ಪಿನ ಅರಿವಾಗೈತಿ ಅಂತೇಳಿ. ಹಾಂ, ನಾ ಹಂಗೆ ಹೇಳ್ತೇನೆ, ಯಾವ ತಂದೆ ತಾಯಿಂದನೂ ಯಾವ ಮಗನೂ ದೂರ ಮಾಡೋಕ್ಕಾಗಲ್ಲ. ಈಗ ನನ್ನ ಹೆಂಡ್ತಿನ ಅಷ್ಟೊಂದು ಆಸ್ತಿ ಐತಿ ಬಾ ನಾವು ಹೋಗಿ ಬೇರೆ ಇರೋಣ ಅಂದ್ರು ನನ್ನ ತಂದೆ ತಾಯಿ ಬಿಟ್ಟು ನಾ ಇರೋದಿಲ್ಲ. ಹಂಗಂತ ನಾನು ನಿಮಗೆ ಬೇರೆ ಇರಂತ ಹೇಳಾಕತ್ತಿಲ್ಲ. ಆದ್ರೆ ಬಂದ ಸೊಸಿನ ತಂದೆ ತಾಯಿ ಬಿಟ್ಟು, ಅವ್ರ ಅಣ್ಣ ತಮ್ಮರನ್ನ ಬಿಟ್ಟು, ಅವ್ರ ಕಳ್ಳ ಬಳ್ಳಿ ಅವ್ರ ರಕ್ತ ಸಂಬಂಧನ ಆಕಿ ಚಿಕ್ಕ ವಯಸ್ಸಾಗಿಂದ ಹುಟ್ಟಿದಾಗಿಂದನೂ ಬೆಳೆದ ಮನಿನ ಬಿಟ್ಟು ನಿಮ್ಮ ಮನೆಗೆ ಬಂದಿರ್ತಾಳೆ ಅಂದ್ರೆ ನಿಮ್ಮನ್ನು ನಂಬ್ಕೊಂಡು ಬಂದಿರ್ತಾಳೆ ಆಕಿ. ನಾನು ಹೇಳೋದು ನಿಮ್ಗೆ ಅರ್ಥ ಆಗತೈತಿ? ನಿಮ್ಮನ್ನು ನಂಬ್ಕೊಂಡು ಆಕಿ ನಿಮ್ಮ ಮನೆಗೆ ಬಂದಿರ್ತಾಳೆ.
ಅದನ್ನು ಬಿಟ್ಟು ನೀವು ಕಟ್ಕೊಂಡು ಹೆಂಡ್ತಿಗೆ ಲೆಕ್ಕಕ್ಕಿಲ್ದಂಗೆ, ಕಟ್ಕೊಂಡು ಹೆಂಡ್ತಿನ ತಿರುಗಿ ನೋಡ್ದಂಗೆ, ಹಾಂ, ಕುಡ್ಕೊತ ನೀವು ಹೋಗ್ಬಿಟ್ರೆ ನಿಮ್ಮ ಮನ್ಯಾನವರು ಆಕಿನ ಹೆಂಗೆ ನೋಡ್ಕೋತಾರೆ ಅನ್ನೋದು ನಿಮ್ಗೆ ಅರಿವು ಇರೋದಿಲ್ಲ ಒಂದು. ಆಮೇಲೆ ನಿಮ್ಮ ತಂದೆ ತಾಯಿಗೆ ಗೌರವ ಕೊಡತಾರ ಅನ್ನೋದು ಅರಿವು ಇರೋದಿಲ್ಲ. ನಿಮ್ಮ ತಂದೆ ತಾಯಿ ಗೌರವ ಕೊಡಲಿಲ್ಲ ಅಂದಮೇಲೆ ಬಂದು ಇನ್ನೊಬ್ಬ ವಾರ್ಗಿತ್ತಿನೂ ಗೌರವ ಕೊಡೋದಿಲ್ಲ. ಹಾಂ, ನಿಮ್ಮ ಅಣ್ಣ ತಮ್ಮಗಳು ಗೌರವ ಕೊಡೋದಿಲ್ಲ. ಕಟ್ಕೊಂಡು ಗಂಡ ಹೆಂಗಿರ್ತಾನೋ ಅದ್ರ ಮೇಲೆ ಡಿಪೆಂಡ್ ಇರ್ತೈತಿ ತಂದೆ ತಾಯಿ ಇರೋದು. ಅದನ್ನು ನಾನು ಮೊದಲು ಹೇಳಾಕತ್ತೀನಿ. ಕಳಿಸ್ತೀವಿ ನಾವು, ಏನು ಇಲ್ಲ ಅನ್ನತ್ತಿಲ್ಲ, ಆದ್ರೆ ನಿಮ್ಗೆ ಮಾತುಗಳು ಹೇಳ್ಕೊತ ಕಳಿಸ್ತೀವಿ ನಾವು. ಯಾಕಂದ್ರೆ ಹಂಗೆ ಸಡನ್ನಾಗಿ ನಮ್ಮ ಅಕ್ಕನ ಕಳ್ಸಕ್ಕೆ ನಮ್ಮ ಅಕ್ಕ ಏನು ಬಿಟ್ಟು ಬಿದ್ದಿಲ್ಲ. ನಮ್ಗೆ ನಮ್ಮ ಅಕ್ಕನ ಸಾಕೋದು ನಮಗೆ ಗೊತ್ತೈತಿ. ನಿನಗಾಗಲಿಲ್ಲ ಅಂದ್ರೆ ನಮ್ಮ ಅಕ್ಕನ ಸಾಕೋ ತಾಕತ್ತು ನನಗೈತಿ. ನಮ್ಮ ಮನ್ಯಾಗ ನಮ್ಮ ಮಗಳ ಗತೆ ಇರ್ತಾಳೆ, ನಮ್ಮ ಮನೇಲೇ ಇದ್ಕೊಂಡು ಜೀವನ ಮಾಡ್ತಾಳೆ. ಏನು ಇವ್ ಹೆಂಡ್ತಿ ಬಂದಾಳ, ಎಷ್ಟು ದಿನ ನೋಡ್ಕೋತಾನಿವ, ಹಾಂ, 2 ದಿನ ಇಟ್ಕೊಂಡಾರ ಮೂರನೇ ದಿನಕ್ಕೆ ಏನಂತಾರೆ ವೈನಿಗಳು ಹದ್ದು ಹೊರಗೆ ಹಾಕ್ತಾರ ಅಂತ ಮಾತು ಬರ್ತಾವೆ. ಇದೆಲ್ಲ ನಮ್ಮ ಮನೇಲಿ ಇಲ್ಲ, ನಮ್ಮ ಮನೇಲಿ ನಡೆಯೋದೇ ಇಲ್ಲ. ನಾನು ಹಾಕಿದ ಗೆರೆ ನನ್ನ ಹೆಂಡ್ತಿ ದಾಟಂಗಿಲ್ಲ, ನನ್ನ ಹೆಂಡ್ತಿ ಹಾಕಿದ ಗೆರೆ ನಾ ದಾಟಂಗಿಲ್ಲ. ನಮ್ಮಿಬ್ರದ್ದು ಅಂಡರ್ಸ್ಟ್ಯಾಂಡ್ ಹಂಗೈತಿ. ನಾವು ಹೆಂಗಿರ್ತೀವೋ ಅದ್ರ ಮೇಲೆ ನಮ್ಮ ತಂದೆ ತಾಯಿ ಇರ್ತಾರೆ ಅಲ್ಲ. ಈಗ ನಾವು ಹೆಂಡ್ತಿಗೆ ಬಾರ ತೊಗೊಂಡು ಬಾ, ಇದನ್ನು ಓದಿಡಬೇಕ ನೀ ಈಗ ಅಂತಂದ್ರೆ ಅವರು ಅದನ್ನ ಮಾಡ್ತಾರೆ. ಇಲ್ಲ ಒಂದಿಟ್ಟಿಗೆ ಏನೋ ಹಚ್ಕೊಟ್ಟಾಳ ಮಾಡ್ಯಾಳ ಆಕಿ ಏನೋ ಒಳಗೆ ಕೆಲಸ ಮಾಡತ್ತೆ ಅಂದ್ರೆ ಪಾಪ ಮಾಡತ್ತಾಳ ಆಕಿ, ನಾವು ಯಾಕೆ ಆಕಿ ಡಿಸ್ಟರ್ಬ್ ಮಾಡಬೇಕು, ಯಾಕೆ ನಾವು ತಿಂದ ತಾಟ್ ನಾವು ಓದಿಟ್ರಿ ಅಂತಂದ್ರೆ ಆಕತಿನ, ನಾವು ತಿಂದ ತಟ್ಟೆ ನಾವು ಓದಿಡಕ್ಕೆ ಅಂತಾರ ಸ್ವಲ್ಪ ಇಲ್ಲಲ್ಲ. ಹಂಗೆ ಈಗ ನಾನು ಕುಡ್ದು ಬಂದರೆ ನಮ್ಮ ಜೀವನಾನ ಹಾಳು. ನಾನು ಕುಡ್ದು ಬರ್ದ ಶಾಣೆತನಲ್ಲೇ ದುಡ್ದು 1 ರೂಪಾಯಿ ಏನೋ ಇದ್ರೂ ಲೆಕ್ಕಕ್ಕೆ ಲೆಕ್ಕ ಹೇಳಿ, ಅದು ತಾಯಿಗೂ ಹೇಳಿ ಹೆಂಡ್ತಿಗೂ ಹೇಳಿ, ಅದು ಎಷ್ಟೈತಿ ಸೇರಿಂಗ್ ಮನ್ಯಾಗ ಒಂದು ಡಬ್ಬಿ ಮಾಡಿ ಡಬ್ಬೇಲಿಟ್ಟು ಅದು ಉಳ್ದಿರೋ ಖರ್ಚು ಏನೈತೆ ಅದು ಖರ್ಚಿಗೆ ಹಾಕಿ ಅದನ್ನೆಲ್ಲ ಮಾಡೋದೊಂದು ಇದಿರ್ತೈತಿ. ಅದು ಬಿಟ್ಟು ಕಟ್ಕೊಂಡು ಹೆಂಡ್ತಿ ಕಿಮ್ಮತ್ತು ಕೊಡ್ದಂಗೆ ಹೊರಗಿನ ಹೆಂಗಸ್ರು ನೋಡ್ಕೊತ ಹೋಗೋದು, ಕುಡ್ಕೊತ ಹೋಗೋದು, ಆಮೇಲೆ ಮನೆಗೆ ಬಂದು ಕಟ್ಕೊಂಡು ಹೆಂಡ್ತಿನ ಬಡಿಯೋದು ಹೊಡಿಯೋದು ಮಾಡೋದು ಸರಿಯಲ್ಲ. ನಾನು ಇಷ್ಟೇ ಹೇಳಾಕತ್ತೀನಿ. ನಮ್ಮ ಅಕ್ಕ ನನಗೇನು ಬ್ಯಾರೆ ಇಲ್ಲ, ನಿಮ್ಮವ್ವ ಇನ್ನೊಮ್ಮೆ ಕಿಟಕಿಟಿ ಮಾಡೋದಾಗಲಿ, ಹಾಂ, ಪಾವು ಕಿಲೋ ಎಣ್ಣೆಯಾಗ ವಾರಂತ ವಾರ ಆಕತಿ ಈಗಿನ ದುನಿಯಾದಾಗ. ನಾ ಹಂಗೆ ಹೇಳಾಕತ್ತೇನೆ, 1 ಕಿಲೋ ಆದ್ರೂ ಈಡಾಗೋದಿಲ್ಲ. ಅಂಥದ್ರಾಗ ಪಾವು ಕಿಲೋದ್ರಾಗ ಮತ್ತು ಇವ್ರಿಗೆ ವಡೆ ಮಾಡ್ಬೇಕು, ಪೂರಿ ಮಾಡ್ಬೇಕು, ಬಜ್ಜಿ ಮಾಡ್ಬೇಕು, ಎಲ್ಲ ಮಾಡ್ಬೇಕು. ಅದ್ರಾಗ ಅದು ವಾರಂತ ವಾರ ಆಗಂದ್ರೆ ಹೆಂಗಾಗಬೇಕು? ನೀನೋ ವಿಚಾರ ಮಾಡಿದಿ ಒಂದಿಷ್ಟು ಗಂಡಾಗಿ ಬೇಡ, ಆಕೆ ಒಂದು ವಾರ ಎಲ್ಲಾರು ಹೊರಗೆ ದುಡಿಯೋಕೆ ಹೋಕ್ಕಳ, ನೀವು ಒಂದು ವಾರ ಅಡ್ಗೆ ಮನ್ಯಾಗ ಅಡ್ಗೆ ಮಾಡು. ಅವಾಗ ಎಷ್ಟು ಎಣ್ಣೆ ಎಷ್ಟು ಖಾರ ಉಪ್ಪು ಎಲ್ಲ ಖರ್ಚಾಕತ್ತೆ ಅನ್ನೋದು ಗೊತ್ತಾಕತಿ. ನಮಗೆ ಅದ್ರ ಅನುಭವ ಐತಿ, ನಾವು ಮಾಡಿದೇವೆ. ನಮ್ಮ ತಾಯಿ ಎಷ್ಟು ಕಷ್ಟಪಟ್ಟಿದ್ಲು, ಎಷ್ಟು ನೋವು ತಿಂದಿದ್ಲು, ಅದನ್ನೆಲ್ಲ ಕಣ್ಣಾರೆ ನೋಡಿದೆವು ನಾನು ನಮ್ಮಕ್ಕ. ಏನು ನಾನು ಹೇಳೋದಿಷ್ಟ, ಬ್ಯಾರೆದೆಲ್ಲ ಬಿಡು, ತಂದೆ ತಾಯಿ ಮಾತು ಕೇಳಬೇಡ, ಕಟ್ಕೊಂಡು ಹೆಂಡ್ತಿನೂ ಮಾತು ಕೇಳಬೇಡ. ನಿನ್ನ ಮನಸಾರೆ ನಿನ್ನ ಮಾತು, ನಿನ್ನ ತಲೆಯಲ್ಲಿ ಯೋಚನೆ ಮಾಡಿ ನಿನ್ನ ಮನಸ್ಸಲ್ಲಿ ನಿನ್ನ ಮಾತು ಕೇಳಿ ಕೆಲಸ ಮಾಡು. ನಿಯತ್ತಾಗಿ ದುಡಿ,